ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಮೊತ್ತ ಮೊದಲು ನಾನು ಕೋರ್ತೇನೆ. ವಿದ್ಯಾರ್ಥಿಗಳೇ, ಈ ದಿನದ ವಿಶೇಷತೆ ಏನು? ನಮಗೆ ಸ್ವಾತಂತ್ರ್ಯ ಬಂದ ದಿನ ಅಲ್ವಾ? ನಮಗೆ ಸ್ವಾತಂತ್ರ್ಯ ಬಂದ ದಿನ. ಆ ಸ್ವಾತಂತ್ರ್ಯ ಬಂದ ದಿನವನ್ನ ಸಂಭ್ರಮದಿಂದ, ಸಡಗರದಿಂದ, ಅಭಿಮಾನದಿಂದ, ಜವಾಬ್ದಾರಿತವಾಗಿ ಆಚರಿಸಲಿಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಇದರೊಂದಿಗೆ ನಿಮ್ಮ ಪೋಷಕರು ನಿಮಗೆ ಜೊತೆ ನೀಡ್ತಿದ್ದಾರೆ. ನಾವು ಸ್ವಲ್ಪ ಅವಲೋಕನ ಮಾಡಬೇಕು. ಎಪ್ಪತ್ತೇಳು ವರ್ಷ ದಾಟಿ ಎಪ್ಪತ್ತೆಂಟನೆಯ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಗಿದೆ?
ಸೆವೆಂಟಿ ಏಯ್ಟ್ ಹೇಳ್ರೋ, ಸೆವೆಂಟಿ ಏಯ್ಟ್.
ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ದಾಟಿ ಎಪ್ಪತ್ತೆಂಟನೆಯ ವರ್ಷಕ್ಕೆ ನಾವು ಇವತ್ತು ಕಾಲಿಡ್ತಾ ಇದ್ದೇವೆ ಅಲ್ವಾ? ಸ್ವಲ್ಪ ನಾವು ಅವಲೋಕನ ಮಾಡಬೇಕು. ಎಪ್ಪತ್ತೇಳು ವರ್ಷದ ಹಿಂದೆ ಆಗ ಭಾರತ ಹೇಗಿತ್ತು ಸ್ವಲ್ಪ ನೀವು ಯೋಚನೆ ಮಾಡಬೇಕು. ಆಗ ಭಾರತ ಬ್ರಿಟಿಷರು ದೋಚುವಷ್ಟು ದೋಚಿ ಎಲ್ಲ ಖಾಲಿ ಮಾಡ್ಕೊಂಡು ಹೋದ್ರು. ದೋಚುವಷ್ಟು ದೋಚ್ಕೊಂಡ್ರು. ಭಾರತ ಸಂಕಷ್ಟದ ಕಾಲ ಅದು. ಕಿತ್ತು ತಿನ್ನುವ ಬಡತನ ಇತ್ತು, ಪೌಷ್ಟಿಕ ಆಹಾರದ ಕೊರತೆ ಇತ್ತು, ತಿನ್ನಲು ಆಹಾರ ಇರಲಿಲ್ಲ. ನನಗೆ ಸರಿಯಾಗಿ ನೆನಪಿದೆ, ಸ್ವಾತಂತ್ರ್ಯ ಸಿಕ್ಕಿದ ಐದು ವರ್ಷಕ್ಕೆ ನಾನು ಜನಿಸಿದೆ. ನಾವೆಲ್ಲ ಶಾಲೆಗೆ ಹೋಗುವಾಗ ನಮ್ಗೆ ಇದೆಲ್ಲ ಕೊಡ್ತಾ ಇರಲಿಲ್ಲ. ನಮ್ಮ ಪೋಷಕರು ಶೂಸ್ ಕೊಡ್ತಿರ್ಲಿಲ್ಲ, ಬಟ್ಟೆ ಕೊಡಿಸ್ತಿರ್ಲಿಲ್ಲ, ಪುಸ್ತಕಗಳನ್ನ ಕೊಡಿಸ್ತಿರ್ಲಿಲ್ಲ ಅಲ್ವಾ? ಕೊಡ್ಸ್ ನಮಗೆ ಕೊಡಿಸ್ತಿರ್ಲಿಲ್ಲ. ಕಾರಣ ಅವ್ರ ಹತ್ರ ಹಣ ಇರಲಿಲ್ಲ. ಕಿತ್ತು ತಿನ್ನುವ ಬಡತನ. ಈ ದೇಶಕ್ಕೆ ಆಹಾರ ನಿಮ್ಮ ಪೋಷಕರಿಗೆ ಗೊತ್ತಿರ್ತದೆ, ಓಟ್ಸ್, ಮಿಲ್ಕ್ ತಿನ್ನುವಂತ ಆಹಾರ, ಗೋಧಿ ಅಮೆರಿಕದಿಂದ ಬರ್ತಾ ಇತ್ತು, ಭಾರತದಲ್ಲಿ ಇರಲಿಲ್ಲ, ತಿನ್ಲಿಕ್ಕಿರ್ಲಿಲ್ಲ. ಅಂತ ಕಷ್ಟ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತು ನೀವು ಎಷ್ಟೋ ಅದೃಷ್ಟವಂತರು.
ನಿಮಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ, ಶೂಸ್ ಕೊಡಿಸ್ತಾ ಇದ್ದಾರೆ, ಬಟ್ಟೆ ಕೊಡಿಸ್ತಾ ಇದ್ದಾರೆ, ಪುಸ್ತಕಗಳನ್ನ ಕೊಡಿಸ್ತಾ ಇದ್ದಾರೆ ಅಲ್ವಾ? ಕೊಡಿಸ್ತಾ ಇದ್ದಾರೆ ಅಲ್ವಾ? ನಿಮಗೆ ಬೇಕಾದ್ದನ್ನ ಕೊಡಿಸ್ತಾ ಇದ್ದಾರೆ.
ಆ ಕಡೆ ನಿಂತ್ಕೊಂಡು ಮಾಡ್ತಾರೆ.
ನಮಗೆ ಸಿಗ್ತಾ ಇರಲಿಲ್ಲ. ಆದ್ರಿಂದ ನಿಮ್ಮ ಪೋಷಕರು ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ, ನಿಮ್ಮನ್ನ ಉತ್ತಮ ನಾಗರಿಕರಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮ ಜವಾಬ್ದಾರಿ ಏನು? ಈಗ ನೀವು ಪ್ಲೆಜ್ ಮಾಡಿದ್ದೀರಿ ಅಲ್ವಾ? ಪ್ಲೆಜ್ ಅಂದ್ರೆ ಏನು? ಕೈಯನ್ನ ಚಾಚಿ ಭಾಷೆ ಕೊಟ್ಟಿದ್ದೀರಿ ಅಲ್ವಾ? Promise, you made a promise that I will study well. ನಾನು ಚೆನ್ನಾಗಿ ಓದ್ತೇನೆ ಅನ್ನೋ ನೀವು ಭಾಷೆಯನ್ನ ಕೊಟ್ಟಿದ್ದೀರಾ ಅಲ್ವಾ? ಕೊಟ್ಟಿದ್ದೀರಲ್ವಾ? ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು ಅಲ್ವಾ? ಸಮಯವನ್ನ ವೇಸ್ಟ್ ಮಾಡಬಾರ್ದು. ಏನ್ ಮಾಡಬಾರ್ದು? ಮಾಡಬಾರ್ದು. ಪ್ರತಿದಿನ ನೀವು ನಿಮ್ಮ ಅಧ್ಯಯನವನ್ನ ಚೆನ್ನಾಗಿ ಮಾಡಿ, ಆಯ್ತಾ? ಈ ಸಂಭ್ರಮ ಸಡಗರ ಯಾಕೆ ಮಾಡಬೇಕು ನಾವು? ಸ್ವಾತಂತ್ರ್ಯ ನಮಗೆ ಸುಮ್ಮನೆ ಸಿಗ್ಲಿಲ್ಲ, ಸಿಕ್ಕಿದ್ಯಾ? ತ್ಯಾಗ ಬಲಿದಾನ, ಅನೇಕ ಜನರ ತ್ಯಾಗ ಬಲಿದಾನದಿಂದ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತು ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಎಷ್ಟನೇ ಸ್ವಾತಂತ್ರ್ಯೋತ್ಸವ ಇದು? ಎಪ್ಪತ್ತೇಳು ವರ್ಷ ಕಳೆದು ಎಪ್ಪತ್ತೆಂಟು. ಹಾಗಾಗಿ ಇವತ್ತು ಎರಡು ಸ್ವಾತಂತ್ರ್ಯೋತ್ಸವದಲ್ಲಿ ಎರಡು, ಒಂದು ಸಂಭ್ರಮ ಆಚರಣೆ, ಎರಡನೇದು ನಿಮ್ಮೆಲ್ಲ ಕೈಯಲ್ಲಿ ಏನಿದೆ? ಫ್ಲಾಗ್ ಇದೆ ಅಲ್ವಾ? ಭಾರತದ ಫ್ಲಾಗ್ ಇದೆ, ಎಲ್ಲರ ಹತ್ರ ಇದೆ ಅಲ್ವಾ? ಅದು ಯಾಕೆ ಇಟ್ಕೋಬೇಕು? ನೀವು ಕೈಯಲ್ಲಿ ಹಿಡ್ಕೊಂಡಿದ್ದೀರಲ್ವಾ? ಯಾತಕ್ಕೆ ಹಿಡ್ಕೋಬೇಕು? ಅದಕ್ಕೆ ಕಾರಣ ಇದೆ, ನಾನು ಹೇಳ್ತೇನೆ ಆಮೇಲೆ. ಸೊ ಎಲ್ಲರ ಕೈಯಲ್ಲಿ ಒಂದು ಬಾವುಟ ಇದೆ. ಈ ದೇಶದ ಪ್ರತೀಕವಾದ ಒಂದು ಬಾವುಟ, ಒಂದು ಲಾಂಛನ. ಇದನ್ನು ನೋಡಿದ ತಕ್ಷಣ ನಾವು ಭಾರತೀಯರು, ನಾವು ಭಾರತೀಯರು ಅನ್ನೋದನ್ನ ನಾವು ಐಡೆಂಟಿಫೈ ಮಾಡ್ತೇವೆ. ಸೊ ಈ ದಿನದ ವಿಶೇಷ ಒಂದು, ಫ್ಲಾಗ್ ಹಾಸ್ಟ್ ಮಾಡಿದ್ದೀರಿ, ಸಂಭ್ರಮದ ಆಚರಣೆ ಮಾಡಿದ್ದೀರಿ. ಎರಡು ಈವೆಂಟ್ಗಳು. ಫ್ಲಾಗ್ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಎರಡನೇದು, ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟರು. ಮಧ್ಯರಾತ್ರಿ ಮಧ್ಯರಾತ್ರಿಯಲ್ಲಿ ಆಗಸ್ಟ್ ಹದಿನಾಲ್ಕರ ನಂತರ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಯಾಕೆ ಕೊಟ್ಟರು? ಹಗಲಲ್ಲಿ ಕೊಡ್ಬೋದಾಗಿತ್ತಲ್ಲ, ಹಗಲಲ್ಲಿ ಕೊಡ್ಬೋದಾಗಿತ್ತಲ್ಲ.